ರೇಣುಕಾಸ್ವಾಮಿ ಕೊಲೆ ಆರೋಪಿ ಜಗ್ಗು ಮನೆಯಲ್ಲಿ ಪೊಲೀಸರು ಸ್ಥಳ ಮಹಜರ್ ನಡೆಸಿದ್ದಾರೆ. ಇನ್ನು ಭಾನುವಾರ ಸಂಜೆ 5 ಗಂಟೆಗೆ ಆಗಮಿಸಿದ ಪೊಲೀಸರು ಮಹಾವೀರ ನಗರದಲ್ಲಿರುವ ರೇಣುಕಾಸ್ವಾಮಿ ಕೊಲೆಯ 8ನೇ ಆರೋಪಿ ಜಗ್ಗು ಆಲಿಯಾಸ್ ಜಗ್ಗು ಮನೆಯಲ್ಲಿ ಸ್ಥಳ ಮಹಜರು ನಡೆಸಿದ್ದು ಮನೆಯ ಸದಸ್ಯರಿಂದ ಹೆಚ್ಚಿನ ಮಾಹಿತಿ ಪಡೆದಿದ್ದು ಚಿತ್ರದುರ್ಗದಿಂದ ರೇಣುಕಾಸ್ವಾಮಿ ಅಪಹರಣ ಮಾಡಿಕೊಂಡು ಜಗಳೂರು ಮಹಾಲಿಂಗಪ್ಪ ಪೆಟ್ರೋಲ್ ಬಂಕ್ ವರೆಗೂ ಕರೆದುಕೊಂಡು ಹೋಗಿದ್ದ ಆಟೋವನ್ನು ಸಹ ಪೊಲೀಸರು ಸೀಜ್ ಮಾಡಿದ್ದಾರೆ. ಇನ್ನು KA 16 A 3421 ನಂಬರ್ನ ಆಟೋವನ್ನು ಸಹ ಪೊಲೀಸರು ಸೀಜ್ ಮಾಡಿದ್ದಾರೆ. ಇನ್ನು ಈ ವೇಳೆ ತನ್ನ ಮಗನನ್ನು ನೋಡುತ್ತಲೇ ತಾಯಿ ಕಣ್ಣೀರು ಹಾಕುತ್ತಲೇ ನನ್ನ ಮಗ ತಪ್ಪು ಮಾಡಿಲ್ಲ, ಅಮಾಯಕನಾಗಿದ್ದು ಆತನನ್ನು ಬಿಟ್ಟು ಬಿಡಿ ಎಂದು ಅಳುತ್ತಾ ತನ್ನ ಮಗನನ್ನು ನೋಡಲು ತೆರಳಿದ್ದು ಕಂಡುಬಂದಿತ್ತು. ಅಷ್ಟೇ ಅಲ್ಲದೆ ಪೊಲೀಸರು ಆಟೋದಲ್ಲಿದ್ದ ಹಲವು ವಸ್ತುಗಳನ್ನು ಸಹ ಸೀಜ್ ಮಾಡಿದ್ದು ಬಳಿಕ ಆಟೋವನ್ನು ತೆಗೆದುಕೊಂಡು ಹೋಗಿದ್ದಾರೆ.
ಪಂಚರ್ ಇದ್ದಾರೆ, ಕರೀರಿ ಪಂಚರ್ ಇಬ್ರು.
ಫೋನ್ ಮಾಡ್ತಾ ಇದ್ದೀನಿ.
ಫೋನ್ ಮಾಡ್ತಾ ಇದಾರೆ.
ಇಲ್ಲ ಇಲ್ಲ, ಓಬಳೇಶ್ಕರಮ್ಮ. ಮಾಮ, ಏನಿಲ್ಲ ಏನಿಲ್ಲ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಮಗ ಅಂತನಲ್ಲ ಸ್ವಾಮಿ, ಜೊತೆಗೆ ಹೋಗಿದ್ದಾನೆ. ಯಾರು
ಬಾಮ್ಮ ಬಾಮ್ಮ ಬಾಮ್ಮ.
ಏ ನಡೆಯಮ್ಮ ಸುಮ್ಕೆ. ಸಾಹೇಬ್ರು ಹೇಳ್ತಾರೆ ಕೇಳಿ.
ಕೈ ಹಿಡ್ಕೊ, ಹಿಡ್ಕೊ, ಕೈ ಹಿಡ್ಕೊ.
ಕರ್ಕೊಂಡು ನಿಧಾನ ನಿಧಾನ ನಿಧಾನ. ಅವ್ರು ಪಂಚ್ ಇದಾರೆ ಅವರು.
ಜಾಗ ಬಿಡ.